ಅವರ ಹೆಂಡತಿ ಮತ್ತೆ ಅವರ ಮಕ್ಕಳು ಇದ್ದಾರೆ, ಅವ್ರ ತಾಯಿ ಇದ್ದಾರೆ. ಅದೇ ಮಾತನ್ನ ಅವ್ರಿಗೆ ನಾವು ಕೇಳಿದ್ರೆ ಅವ್ರಿಗೆ ಏನ್ ಅನ್ಸ್ಬೋದು?
ಈ ಒಕ್ಕಲಿಗರು ಹಿಂದೂ ಅಲ್ವಾ? ದಲಿತರು ಹಿಂದೂ ಅಲ್ವಾ? ಎಲ್ಲರೂ ಹಿಂದೂನೇ ತಾನೆ? ಅವ್ರಿಗೆ ಬೆಲೆ ಏನ್ ಕೊಡ್ತಾ ಇದ್ದಾರೆ? ಹಿಂದೂ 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 ಅಂತ, ಹಿಂದುತ್ವ ಅಂತ ಮಾತಾಡ್ತಾರೆ, ಸನಾತನ ಧರ್ಮ ಅಂತ ಮಾತಾಡ್ತಾರೆ ಅವ್ರು. ಆದ್ರೆ ಏನ್ ಬೆಲೆ ಕೊಡ್ತಾ ಇದ್ದಾರೆ?
ಮಹಿಳೆಯಾಗಿ ರಾಜಕಾರಣ ಬಿಟ್ಬಿಡಿ, ರಾಜಕಾರಣ ಹೊರತಾಗಿ ಒಬ್ಬ ಮಹಿಳೆಯಾಗಿ ಆ ಪದಗಳನ್ನ ನಾವು ವಾಪಸ್ ಬಾಯಲ್ಲಿ ಹೇಳೋದಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ಈ ಮಟ್ಟ, ಇಷ್ಟು ಕೆಳಮಟ್ಟದ ಒಂದು ಅಭಿಪ್ರಾಯವನ್ನ ಮಹಿಳೆಯರ ಬಗ್ಗೆ ಶಾಸಕರಾಗಿರುವಂತವ್ರು ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಹಾಗೆ
ಇಷ್ಟು ವರ್ಷ ನಾವು ನಿಮ್ಮನ್ನ ಯಾರೇ ಬೈದ್ರು ನಾವು ನಿಮ್ಮನ್ನ ಒಂದು ಸ್ಥಾನದಲ್ಲಿ ಮಡಗಿದ್ದೀವಿ ಸರ್. ಇವತ್ತು ನೀವು ನಿಮ್ ಕೀಳ್ ಬುದ್ಧಿ ತೋರಿಸ್ಬಿಟ್ಟಿದ್ದೀರಾ ಸರ್.
ದಲಿತರ ಬಗ್ಗೆನೂ ಬೈದಿದ್ದಾರೆ. ದಲಿತರು ನಾವೆಲ್ಲ ಒಂದೇ ಒಂದೇ ಅಂತಾರೆ. ಎಲ್ಲಿ ದಲಿತರದ್ದು ಗೌಡ್ರನ್ನ ಹಿಂಗೆಲ್ಲ ಬೈತಾ ಇದಾರಲ್ಲ, ಈ ಸರಿನಾ?
ತಿಂದ್ರೂ ನೀವು ಹಿಂಗೆ ಒಲೆಯ ಅಂತ ಹೇಳಿದ್ದೀರಲ್ಲ, ಅದು ನಿಮ್ಗೆ ತಪ್ಪು ಅನ್ಸ್ಲಿಲ್ವಾ ಸರ್? ಅವರಿಂದ ನೀವು ಅನ್ನ ತಿಂತಾ ಇದ್ದೀರಾ, MLA ಅನ್ನಿಸ್ಕೊಂಡಿದ್ದೀರಾ ಸರ್.
ಒಂದು ಗೌಡ್ರು ಓಟುಗಳು, ಗೌಡ್ರ ಹೆಣ್ಮಕ್ಳಿಗೆ ಅವ್ರು ಮಾತಾಡಿರೋದು, ನಿನ್ನ ತಾಯಿನ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಂಚಕ್ಕೆ ಬಿಡು ಅಂದಾಗ ನಮ್ಗೆ ಗೆಲ್ಸ್ಕೊಂಡ್ ಬಂದ್ವಲ್ಲ ನಾವು ಅವ್ರನ್ನ 5 ಸಲ.
ಸೊ ನಮ್ಮ ಶಾಸಕರು ಅಂತ ಏನು ಜನ ಆಯ್ಕೆ ಮಾಡಿದಾರೋ ಅವರು ಇಂಥವ್ರ ಅನ್ನೋದು ನಮ್ಗೆ ಅಸಹ್ಯ ಆಗ್ತಾ ಇದೆ.
ನಮ್ಗೆ ಅವ್ರು ಕಾಂಗ್ರೆಸ್ ಬಿಟ್ಟು ಹೋದ್ರಲ್ಲ, ಅವಾಗ ಕೂಡ ನಾವು ತಲೆ ತಗ್ಗಿಸ್ಲಿಲ್ಲ. ಇವಾಗ ನಾವು ತಲೆ ತಗ್ಗಿಸ್ಬೇಕಾಗಿದೆ. ನಮ್ ಗೌಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದಾರಲ್ಲ, ನಮ್ಗೆ ತುಂಬಾ ತಲೆ ತಗ್ಗಿಸ್ತಾ ಇದೀವಿ.
ಬಿಜೆಪಿಯಿಂದ ಪೊಲೀಸ್ ಸ್ಟೇಷನ್ ಹತ್ರ ಜನ ಸೇರಿದ್ರು, ಅವರು ಕಾರ್ಯಕರ್ತರು ಸೇರಿದ್ರಲ್ಲ, ಆದ್ರೂ ಒಂದು ಮಹಿಳೆನೂ ಕಾಣಿಸ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರು ಬಿಜೆಪಿ ಇದ್ರಿಂದನೇನೆ ಅವ್ರಿಗೇನೆ ಅಸಹ್ಯ ಆಗಿದೆ.
ಆರ್ ಅಶೋಕ್ ಸರ್ ಆಗಿರ್ಬೋದು, ಅವರು ಒಬ್ರು ಒಕ್ಕಲಿಗರಾಗಿದ್ದಾರೆ. ಅವರು ಇವಾಗ ಅವ್ರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಮಾತಾಡಿರೋದ್ರಿಂದ ಅವರು ಒಂದು ಮಾತನ್ನ ಹೇಳ್ಬೇಕಾಗುತ್ತೆ.
ಹೌದು, 2 ದಿನದ ಹಿಂದೆ ಏನು ಗುತ್ತಿಗೆದಾರರಾಗಿರುವಂಥ ಚೆಲುವರಾಜು ಅನ್ನೋರು ಒಂದು ಪ್ರೆಸ್ ಮೀಟನ್ನು ಮಾಡಿ ಆರೋಪಗಳನ್ನು ಮಾಡಿ ಕಂಪ್ಲೇಂಟನ್ನು ಕೂಡ ನೀಡಿದ್ರು. ಅವರ ಮೇಲೆ ಜೀವ ಬೆದರಿಕೆ ಹಾಕಿದ್ದಾರೆ, ದಲಿತ ವಿರೋಧಿ ಹೇಳಿಕೆಗಳನ್ನು ನೀಡಿದ್ದಾರೆ, ಒಕ್ಕಲಿಗ ವಿರೋಧಿ ಹೇಳಿಕೆಗಳನ್ನು ನೀಡಿದ್ದಾರೆ. ಅದಕ್ಕೂ ಹೆಚ್ಚಾಗಿ ಮಹಿಳೆಯರಿಗೆ ಬಹಳ ತುಚ್ಛವಾಗಿ ಅಸಭ್ಯಕರ ರೀತಿಯಲ್ಲಿ ಅಸಂವಿಧಾನಿಕವಾಗಿ ಮಾತಾಡಿದ್ದಾರೆ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ ಅಂತ ಮಾಧ್ಯಮಗಳ ಮೂಲಕ ನಮಗೂ ಕೂಡ ತಿಳಿದು ಬರುತ್ತೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ದುರದೃಷ್ಟಕರ ಅಂತಾನೆ ಹೇಳ್ಬೋದು. ಒಬ್ಬ ಸಮಾಜಕ್ಕೆ ಉತ್ತಮವಾದಂಥ ಸಂದೇಶವನ್ನ ನೀಡಬೇಕಾಗಿರುವಂಥ ಒಬ್ಬ ಜನಪ್ರತಿನಿಧಿ ಈ ರೀತಿಯಾದಂಥ ಮಾತುಗಳನ್ನ, ಪದಗಳನ್ನ ಬಳಕೆ ಮಾಡಿರುವಂಥದ್ದು ಬಹಳ ದುರದೃಷ್ಟಕರ. ಈ ರೀತಿಯ ಆಡಿರುವಂಥ ಶಾಸಕರಿಗೆ ಕಠಿಣವಾದಂಥ ಶಿಕ್ಷೆ ಆಗ್ಬೇಕು ಅಂತ ನಾವು ಕೂಡ ಮನವಿ ಮಾಡ್ತೇವೆ. ಅಲ್ಲ, ಇದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಆ ಮಾತುಗಳನ್ನ ನಮ್ಮ ಬಾಯಿಂದ ಹೇಳೋದಕ್ಕೂ ಸಾಧ್ಯ ಇಲ್ಲ. ಒಬ್ಬ ಮಹಿಳೆಯಾಗಿ ರಾಜಕಾರಣ ಬಿಟ್ಬಿಡಿ, ರಾಜಕಾರಣ ಹೊರತಾಗಿ ಒಬ್ಬ ಮಹಿಳೆಯಾಗಿ ಆ ಪದಗಳನ್ನ ನಾವು ವಾಪಸ್ ಬಾಯಲ್ಲಿ ಹೇಳೋದಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ಈ ಮಟ್ಟ, ಇಷ್ಟು ಕೆಳಮಟ್ಟದ ಒಂದು ಅಭಿಪ್ರಾಯವನ್ನ ಮಹಿಳೆಯರ ಬಗ್ಗೆ ಶಾಸಕರಾಗಿರುವಂತವ್ರು ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಹಾಗೆ ಬಹಳ ನೋವಾಗತ್ತೆ. ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಒಬ್ರು ಶಾಸಕರು ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡುವಂಥ ಶಾಸಕರನ್ನ ಆಯ್ಕೆಯಾಗಿದ್ದಾರಲ್ಲ ಅನ್ನೋ ಒಂದು ನೋವಂತೂ ಖಂಡಿತವಾಗ್ಲೂ. ಅಲ್ಲ, ಈ ಬಿಜೆಪಿ ಪಕ್ಷದವರು ಇವತ್ತು ಏನೇ ಒಂದು ಬೇರೆ ಪಕ್ಷಗಳ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಆರೋಪವನ್ನು ಮಾಡ್ತಾರೆ, ಯಾವುದೇ ನೈತಿಕತೆಯನ್ನ ಉಳಿಸ್ಕೊಂಡಿಲ್ಲ ಅವರು.
ಇವತ್ತು ಅದೇ ಗುತ್ತಿಗೆದಾರರು ಆರೋಪ ಮಾಡ್ತಿದ್ದಾರೆ, ನಮಗೆ ಇಷ್ಟು ಪರ್ಸೆಂಟ್ ಲಂಚ ಕೇಳ್ತಾ ಇದ್ದಾರೆ, ಇಷ್ಟು ಲಕ್ಷಗಳ ಲಂಚವನ್ನ ಬೇಡಿಕೆ ಇಟ್ಟಿದ್ದಾರೆ, ಜೀವ ಬೆದರಿಕೆಯನ್ನ ಒಡ್ಡಿದ್ದಾರೆ ಅಂತ. ಇದನ್ನ ಯಾವ ರೀತಿ ಬಿಜೆಪಿಯವರು ಸಮರ್ಥಿಸ್ಕೊಳ್ತಾರೆ ಅಂತ ಹೇಳಿ ಬಹಿರಂಗವಾಗಿ ಬಂದು ಹೇಳ್ಬೇಕಾಗತ್ತೆ. ಇವತ್ತು ಬಿಜೆಪಿಯವರ ನಿಲುವು ಕೂಡ ಇದೇ ಶಾಸಕರು ಏನು ಮಾತಾಡಿದ್ದಾರೆ ಆ ನಿಲುವು ಬಿಜೆಪಿಯವರ ಪಕ್ಷದ ನಿಲುವು ಕೂಡ ಆಗಿರತ್ತಾ? ಬಿಜೆಪಿ ಪಕ್ಷದಲ್ಲಿ ಇರುವಂತ ಮಹಿಳೆಯರು ಏನ್ ಮಾಡ್ತಿದ್ದಾರೆ, ಅವರು ಕೂಡ ಇದನ್ನೆಲ್ಲ ಒಪ್ಕೋತಾರಾ ಅನ್ನೋ ಒಂದು ಪ್ರಶ್ನೆ ನಮಗೂ ಕಾಡ್ತಾ ಇದೆ. ಅವರೆಲ್ಲರೂ ಬಂದು ಆಚೆಗಡೆ ಉತ್ತರವನ್ನ ನೀಡಬೇಕು. ನೋಡಿ, ಕಾನೂನು ರೀತಿಯಾದಂಥ ಕ್ರಮಗಳು ಖಂಡಿತವಾಗ್ಲೂ ಜರುಗಬೇಕು. ಯಾವೆಲ್ಲ ಅವರ ಆರೋಪಗಳೇನು ಬಂದಿದೆ, ಒಬ್ಬ ಸಾಮಾನ್ಯ ಪ್ರಜೆಗೆ ಯಾವೆಲ್ಲ ರೀತಿ ಈ ರೀತಿ ಕೃತ್ಯಗಳಿಗೆ ಯಾವೆಲ್ಲ ಕಾನೂನುಗಳನ್ನ ಉಪಯೋಗಿಸಿ ಅವರಿಗೆ ಶಿಕ್ಷೆಯನ್ನ ನೀಡ್ತಾರೆ, ಅದೇ ರೀತಿಯಾದಂಥ ಕಾನೂನಿನ ರೀತಿಯ ಕ್ರಮಗಳು ಈ ಶಾಸಕರ ಮೇಲೂ ಕೂಡ ಆಗ್ಬೇಕು. ಎಲ್ಲೋ ಅವರ ಶಾಸಕತ್ವ ಅವ್ರು ಮಾಡಿರುವಂಥ ಕೃತ್ಯವನ್ನ ಅಳಿಸಿ ಹಾಕ್ಬಾರ್ದು. ನೋಡಿ, ಬಹಳಷ್ಟು ಜನ ಹೆಣ್ಮಕ್ಳು ಮಾಧ್ಯಮಗಳಲ್ಲೇ ನಾವು ಕೂಡ ನೋಡಿರುವಂಥದ್ದು, ಬಹಳಷ್ಟು ಎಕ್ಸ್ ಕಾರ್ಪೊರೇಟರ್ಸ್ ಆರೋಪಗಳನ್ನ ಮಾಡಿದ್ರು, ಹಿಂದೆ ಕೂಡ ಆರೋಪ ಮಾಡಿದ್ರು. ಸೊ ಇವೆಲ್ಲವನ್ನು ನೋಡ್ತಾ ಇದ್ರೆ, ಈಗ ಬಂದಿರುವಂಥ ಆಡಿಯೋ ಕೇಳ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಪುಷ್ಟಿಯನ್ನ ನೀಡ್ತಿದೆ. ಅವ್ರು ಮಾಡಿರೋ ಆರೋಪಕ್ಕೆ, ಇವ್ರು ಮಾತಾಡಿರೋ ಭಾಷೆಗೆ ಭಾಷೆಯಿಂದ ಪುಷ್ಟಿ ನೀಡ್ತಾ ಇದೆ ಅನ್ನೋ ಒಂದು ಅಭಿಪ್ರಾಯ ಬರ್ಬೋದು.
ಅವರು ಈ ಬಿಜೆಪಿ ಅವರು ಪ್ರತಿ ಸಲನೂ ನಾವು ಹಿಂದೂ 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 ಹಿಂದುತ್ವ ಬಗ್ಗೆ ಮಾತಾಡ್ತಾರೆ, ಸನಾತನ ಧರ್ಮದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಇದು ಅವ್ರು ಕೊಡ್ತಿರೋ ಬೆಲೆ ಏನು? ಈ ಒಕ್ಕಲಿಗರು ಹಿಂದೂ ಅಲ್ವಾ? ದಲಿತರು ಹಿಂದೂ ಅಲ್ವಾ? ಎಲ್ಲಾರು ಹಿಂದೂನೇ ತಾನೆ? ಅವ್ರಿಗೆ ಬೆಲೆ ಏನ್ ಕೊಡ್ತಾ ಇದ್ದಾರೆ? ಹಿಂದೂ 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 ಅಂತ, ಹಿಂದುತ್ವ ಅಂತ ಮಾತಾಡ್ತಾರೆ, ಸನಾತನ ಧರ್ಮ ಅಂತ ಮಾತಾಡ್ತಾರೆ ಅವ್ರು. ಆದ್ರೆ ಏನ್ ಬೆಲೆ ಕೊಡ್ತಾ ಇದ್ದಾರೆ? ಹೆಣ್ಮಕ್ಳ ಬಗ್ಗೆ ಇಷ್ಟ ಅಸಹ್ಯವಾಗಿ ಮಾತಾಡ್ಬೇಕಾದ್ರೆ ಅವ್ರು ಅವ್ರ ಅವ್ರ ಅವರು ಶಾಸಕರಾಗೋದಕ್ಕೆ ಅಲ್ಲ. ಏಕೆ RR ನಗರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ ಬಿದ್ದಿರೋದೇ ಮಹಿಳೆಯರಿಂದ. ಅಂತ ಮಹಿಳೆಯರಿಗೇನೆ ಅವರು ತುಚ್ಛವಾಗಿ, ನಮ್ಗೆ ಹೇಳೋದಕ್ಕೂ ಆಗಲ್ಲ, ನಾವು ಒಂದು ಹೆಣ್ಮಗು ಆಗಿ ಅದು ಆ ಪದಗಳನ್ನ ನಾವು ಹೇಳೋದಕ್ಕೂ ಆಗಲ್ಲ, ಅಷ್ಟು ಅಸಹ್ಯವಾಗಿ ಮಾತಾಡಿದ್ದಾರೆ. ನಿಜವಾಗ್ಲೂ ನಿನ್ನೆ ಅವ್ರಿಗೋಸ್ಕರ ಬಿಜೆಪಿಯಿಂದ ಪೊಲೀಸ್ ಸ್ಟೇಷನ್ ಹತ್ರ ಜನ ಸೇರಿದ್ರು, ಅವರು ಕಾರ್ಯಕರ್ತರು ಸೇರಿದ್ರಲ್ಲ, ಆದ್ರೂ ಒಂದು ಮಹಿಳೆನೂ ಕಾಣಿಸ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರು ಬಿಜೆಪಿ ಇದ್ರಿಂದಾನೇನೆ ಅವ್ರಿಗೇನೆ ಅಸಹ್ಯ ಆಗಿದೆ, ಅವ್ರ ಕಾರ್ಯಕರ್ತರ ಹೆಣ್ಮಕ್ಳು ಕಾರ್ಯಕರ್ತರಿಗೆ ಅಸಹ್ಯ ಆಗಿದೆ. ಅದಕ್ಕೆ ಒಬ್ರು ಅವ್ರಿಗೆ ಸಪೋರ್ಟ್ ಬಂದಿಲ್ಲ. ಬಿಜೆಪಿ ನಿನ್ನೆ ಪೊಲೀಸ್ ಸ್ಟೇಷನ್ ಹತ್ರ ಅವ್ರಿಗೋಸ್ಕರ. ಅದ್ರಲ್ಲೇ ಗೊತ್ತಾಗತ್ತೆ ಇವರು ಎಂತ ಶಾಸಕರು ಅಂತ. ನಮ್ಗಿಂತ ಶಾಸಕರು ಬೇಕಾ? ನಿಜವಾಗ್ಲೂ ದಯವಿಟ್ಟು ಬೇಡ. ಅವರು ಆದಷ್ಟು ಬೇಗ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ. ಇದು ಒಳ್ಳೆ ನಮ್ಗೆ ಒಳ್ಳೆ ಲೀಡರ್ ಬೇಕು ನಮ್ಗೆ RR ನಗರ ಕ್ಷೇತ್ರಕ್ಕೆ ಅಂತ ನಾನು ಭಾವಿಸ್ತೀನಿ.
MLA ಆಗಿ ನಿಂತು ತಗೊಂಡಾಗ ನಾವು ದಲಿತರು SC ST ವಲಯರೇ ಸರ್ ನಿನ್ನ ಓಟಾಗಿ ಗೆಲ್ಸಿದ್ದು. MLA ಆಗಿ ನಿಂತು ತಗೊಂಡಾಗ ನಾವು ದಲಿತರು SC ST ವಲಯರೇ ಸರ್ ನಿನ್ನ ಓಟಾಗಿ ಗೆಲ್ಸಿದ್ದು. ಅದ್ ಮರ್ತು ಬಿಟ್ಟು ವಲಯ ಅಂತ ಎತ್ತಿತೀಯಲ್ಲ ಸರ್, ಆ ವಲಯರು ಇರೋದಕ್ಕೆ ನೀವು ಇವಾಗ MLA ಆಗಿರೋದು ಸರ್. ನೀವು MLA ಆಗಿ 5 ವರ್ಷ ನಾನು MLA ಏನು ಕಿತ್ಕೊಂತೀಯ ಅಂತೀರಲ್ಲ ಸರ್. ವಲಯರು ಇರೋದಕ್ಕೆ, SC ST ಅವ್ರು ಇರೋದಕ್ಕೆ, ಗೌಡ್ರು ಇರೋದಕ್ಕೆ ಸರ್ ನೀವು MLA ಆಗಿ ಈ ಪೊಸಿಷನ್ ಇರೋದು 5 ವರ್ಷ.
ಅದು ಮರೆತು ಬಿಟ್ಟು ನೀವು ಕ್ಯಾಸ್ಟ್ ಬಗ್ಗೆ ವಲಯ ಗೌಡ್ರು ಹೆಣ್ಮಕ್ಳು ಮಂಚ ಕರಿತೀರಲ್ಲ ಸರ್. ನಾವು ಇಷ್ಟು ವರ್ಷ ನಾವು ನಿಮ್ಮನ್ನ ಯಾರೇ ಬೈದ್ರು ನಾವು ನಿಮ್ಮನ್ನ ಒಂದು ಸ್ಥಾನದಲ್ಲಿ ಮಡಗಿದ್ದೀವಿ ಸರ್. ಇವತ್ತು ನೀವು ನಿಮ್ ಕೀಳ್ ಬುದ್ಧಿ ತೋರಿಸ್ಬಿಟ್ಟಿದ್ದೀರಾ ಸರ್. ಅದು ಮಕ ಎರಡನೇ ಮಕ ತೋರಿಸ್ಬಿಟ್ಟಿದ್ದೀರ, ಅದು ಒಳ್ಳೇದಲ್ಲ ಸರ್. ಇಂಥ MLA ಇರಬಾರ್ದು ನಮಗೆ ನಮ್ಮ ಏರಿಯಾದಲ್ಲಿ, ನಮ್ಮ RR ನಗರಕ್ಕೆ. ದಯವಿಟ್ಟು ಹೆಣ್ಮಕ್ಳಿಗೆ ಎಲ್ಲಿವರೆಗೂ ಗೌರವ ಸಿಗುತ್ತೋ ಅಲ್ಲಿವರೆಗೂ ಇಂಥ MLA ಇರಬಾರ್ದು, ಅವ್ರು ರಾಜೀನಾಮೆ ಕೊಡಬೇಕು. ನಮ್ಮ ಕ್ಯಾಸ್ಟ್ ಬಗ್ಗೆ ಮಾತಾಡಿದ್ದಾರೆ, ಮತ್ತು ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆಲ್ಲ ಸಮಯ ಕೇಳಬೇಕು. ಇಂಥ ಕ್ಯಾಸ್ಟ್ ವಲಯ ಅಂದರೆ ಏನು ಸರ್? ನೀವು ವಲಯ ಅಂದ್ರೆ ನೀವು ವಲಯ ತಿಂತೀರಲ್ಲ ಸರ್, ತಿಂದ್ರೂ ನೀವು ಹಿಂಗೆ ವಲಯ ಅಂತ ಹೇಳಿದ್ದೀರಲ್ಲ, ಅದು ನಿಮ್ಗೆ ತಪ್ಪು ಅನ್ಸ್ಲಿಲ್ವ ಸರ್? ಅವರಿಂದ ನೀವು ಅನ್ನ ತಿಂತಾ ಇದ್ದೀರಾ, MLA ಅನ್ನಿಸ್ಕೊಂಡಿದ್ದೀರಾ ಸರ್. ಯಾರೇ ಅಲ್ಲಿ ಹೋದ್ರು ಓಟ್ ಹಾಕಿಲ್ಲ ಅಂದ್ರೆ ವಲಯ SC ST ಅವರೇ ಸರ್ ನಿಮ್ಗೆ ಓಟ್ ಹಾಕಿರೋದು, ಗೆಲ್ಸಿರೋದು, ಅವರನ್ನ ತಿಂತಾ ಇದ್ದೀರಾ ಸರ್. ಅದು ಮರ್ತು ಬಿಟ್ಟು ನೀವು ಇವತ್ತು ವಲಯ ಅವನ ತಟ್ಟೆಗೆ ಇದು ಮಾಡೋನು, ಅವನ್ಗೆ ಮನೆಗೆ ಕಳಿಸ್ತೀರಾ, ನನ್ನ ಮನೆಗೆ ಕಳಿಸು ಅಂತ ಒಂದು ಗೌಡ್ರು ಹೆಣ್ಮಕ್ಳು ಕೇಳ್ತಾ ಇದ್ದೀರಲ್ಲ, ಆ ಮನುಷ್ಯ ಏನಾಗಬೇಕು ಸರ್? ಅವ್ರ ಮಕ್ಕಳು ಹೆಂಡ್ತಿ ಮಕ್ಳು ಏನಾಗಬೇಕು ಸರ್?
ತುಂಬಾನೇ ಕೀಳ್ಮಟ್ಟದ ಪದಗಳನ್ನ ಉಪಯೋಗಿಸಿದ್ದಾರೆ. ಅದನ್ನ ಕೇಳೋದಕ್ಕೂ ಹೆಣ್ಮಕ್ಳಾಗಿ ನಮ್ಗೆ ಅಸಹ್ಯ ಆಗುತ್ತೆ. ಅವ್ರಿಗೆ ಮಾತಾಡ್ಬೇಕಾದ್ರೆ ಒಂದು ಶಾಸಕರಾಗಿ ಪದ ಬಳಕೆಗಳನ್ನ ಯಾವ ತರ ಬಳಸ್ಬೇಕು ಅನ್ನೋದೇ ಅವ್ರಿಗೆ ಅರಿವಿಲ್ದಿರ ಮಾತಾಡಿದ್ದಾರೆ. ಸ್ಲಮ್ಮರು ಸಹ ಆ ತರ ಮಾತಾಡಲ್ಲ, ಒಬ್ಬ ಎಜುಕೇಟೆಡ್ ಆಗಿ ಅನ್ಎಜುಕೇಟೆಡ್ ತರ ಮಾತಾಡಿದ್ದಾರೆ. ಯೋಚನೆ ಮಾಡ್ಬೇಕಾಯ್ತು. 90,000 ಜನ ನಮ್ಮ RR ನಗರ ಕ್ಷೇತ್ರದಲ್ಲಿ ಗೌಡ್ರು ಓಟುಗಳಿರೋದು. ಒಂದು ಗೌಡ್ರು ಓಟುಗಳು, ಗೌಡ್ರ ಹೆಣ್ಮಕ್ಳಿಗೆ ಅವ್ರು ಮಾತಾಡಿರೋದು, ನಿನ್ನ ತಾಯಿನ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಂಚಕ್ಕೆ ಬಿಡು ಅಂದಾಗ ನಮ್ಗೆ ಗೆಲ್ಸ್ಕೊಂಡ್ ಬಂದ್ವಲ್ಲ ನಾವು ಅವ್ರನ್ನ 5 ಸಲ ಗೆಲ್ಸಿದ್ವಲ್ಲ ಅಂತ ಹೇಳ್ಬಿಟ್ಟು ನಾಚಿಕೆ ಆಗುತ್ತೆ, ನಮ್ಗೇನೆ ನಾಚಿಕೆ ಆಗುತ್ತೆ. ನಮ್ಗೆ ಇವ್ರು ಬೇಕಾ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಹೆಣ್ಮಕ್ಳ ಬಗ್ಗೆ ಎಷ್ಟು ಕೀಳುವಾಗಿ ಮಾತಾಡಿದ್ದಾರೆ ಅಂದ್ರೆ ಅಸಹ್ಯ ಆಗುತ್ತೆ ಅದನ್ನ ನಮಗೆ ಕೇಳೋದಕ್ಕೆ. ಅವ್ರಿಗೆ ಯೋಚನೆ ಮಾಡ್ಬೇಕು. ಇನ್ನೊಮ್ಮೆ ಈ ನಾವು ಗೌಡ್ರ ಹೆಣ್ಮಕ್ಳದ್ದು ಸಹ ಯೋಚನೆ ಮಾಡ್ಬೇಕಾಗಿದೆ. ನಮ್ಗೆ ಈ ತರ ಇವ್ರು ಗೌಡ್ರ ಹೆಣ್ಮಕ್ಳು ಅಂದ್ರೆ ನಾವೇನು ಇವ್ರ ಮಂಚಿಗೆ ಕರೆದ ತಕ್ಷಣ ಹೋಗ್ಬೇಕು ಅಂತ ಇವ್ರು ಬಯಸ್ತಾರ? ಏನು ಇವ್ರು ಈ ತರ ಮಾತಾಡೋದಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು ನಮ್ ಗೌಡ್ರ ಹೆಣ್ಮಕ್ಳ ಬಗ್ಗೆ? ತುಂಬಾನೇ ನಮ್ಗೆ ಕೋಪ ಬರ್ತಾ ಇದೆ. ನಮ್ ಗೌಡ್ರ ಬಗ್ಗೆ ಇಷ್ಟು ಅಸಹ್ಯವಾಗಿ ಮಾತಾಡ್ತಾರಲ್ಲ, ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು? ಇವ್ರು ಒಬ್ರು ಒಂದು 2 ಹೆಣ್ಮಕ್ಳು ತಂದೆ ಆಗಿದ್ದಾರೆ, ಒಬ್ರು ತಾಯಿಗೆ ಮಗ ಆಗಿದ್ದಾರೆ, ಇವ್ರ ತಾಯಿನೂ ಒಬ್ರು ಎಣ್ಣೆ, ಇವ್ರ ಹೆಂಡ್ತಿನೂ ಒಬ್ರು ಎಣ್ಣೆ ಅನ್ನೋದನ್ನ ಯೋಚನೆ ಮಾಡ್ದಿರಾ ಇವ್ರು ಬೇರೆ ಗೌಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಇವ್ರು ನನ್ನ ಮಂಚಿಗೆ ಕಳ್ಸು, ಅದ್ಯಾರೋ ದರಿದ್ರದವ್ರು ಯಾಕೆ ಕಳಿಸ್ತೀಯ ಅಂತ ಅಷ್ಟು ಕೀಳುವಾಗ ಮಾತಾಡಿರೋದು ನಮ್ಗೆ. ಅವ್ರು ಕಾಂಗ್ರೆಸ್ ಬಿಟ್ಟು ಹೋದ್ರಲ್ಲ, ಅವಾಗ ಕೂಡ ನಾವು ತಲೆ ತಗ್ಗಿಸ್ಲಿಲ್ಲ. ಇವಾಗ ನಾವು ತಲೆ ತಗ್ಗಿಸ್ಬೇಕಾಗಿದೆ. ನಮ್ ಗೌಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದಾರಲ್ಲ, ನಮ್ಗೆ ತುಂಬಾ ತಲೆ ತಗ್ಗಿಸ್ತಾ ಇದೀವಿ ನಾವು. ಅವ್ರನ್ನ ಫಸ್ಟ್ ಸ್ಟಾರ್ಟಿಂಗ್ 8ನೇ ಇಸ್ವಿಯಿಂದ ಬಂದಾಗ ನಾವು ಅವ್ರನ್ನ ಅಲ್ಲಿಂದ ಅವ್ರನ್ನ ಗೆಲ್ಲಿಸ್ಕೊಂಡ್ ಬಂದಿದೀವಿ. 3 ಸಲ ನಾವು ಗೆಲ್ಲಿಸಿ ಕಳ್ಸಿದೀವಿ. ಅವ್ರು ನಮ್ಗೆ 90 ಜನ 90,000 ಓಟು ನಮ್ ಗೌಡ್ರದಿದೆ. ಗೌಡ್ರ ಬಗ್ಗೆನೇ ಮಾತಾಡಿದಾರೆ ಅಂದ್ರೆ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರಬೇಡ ಅನ್ನೋದು ನಾವು ಯೋಚನೆ ಮಾಡ್ಬೇಕಾಗಿದೆ. ಇವಾಗ ಗೌಡ್ರುಗಳು ಅವ್ರನ್ನೇ ಆ ಥರ ಕೇಳಿದಾರೆ ಒಂದು ಗಂಡ್ಮಗನ, ಹೆಣ್ಮಕ್ಳು ರೋಡಲ್ಲಿ ಹೋಗ್ತಿದ್ದಾಗ ನೀನ್ ಗೌಡ್ರ ಹೆಣ್ಮಕ್ಳಲ್ವಾ ಬಾ ಮಂಚಕ್ಕೆ ಅಂತ ಕರೆಯೋದ್ರಲ್ಲಿ ಅವ್ರಿಗೆ ಯಾವ ಒಂದು ಭಯನೂ ಇಲ್ಲ ಅಂತ ನಾವು ಅನ್ಕೊಂತೀವಿ. ನಮಗ್ ಭಯ ಕಾಡ್ತಾ ಇದೆ ಇವಾಗ ಹೆಣ್ಮಕ್ಳಿಗೆ, ನಾವು ಗೌಡ್ರ ಹೆಣ್ಮಕ್ಳಿಗೆ ನಮಗ್ ಭಯ ಕಾಡ್ತಾ ಇದೆ. ಇವ್ರು ಏನ್ ಅನ್ಕೊಂಡಿದ್ದಾರೆ ಗೌಡ್ರ ಹೆಣ್ಮಕ್ಳನ್ನ, ಏನ್ ಅನ್ಕೊಂಡಿದ್ದಾರೆ ಇವ್ರು? ಇವ್ರು ಕರ್ದಾಗೆಲ್ಲ ಮಂಚಕ್ಕೆ ಹೋಗೋದೆ ಅಂತ ಹೆಣ್ಮಕ್ಳನ್ನ ಅನ್ಕೊಂಡಿದಾರ ಗೌಡ್ರನ್ನ? ಇವ್ರು ಗೌಡ್ರನ್ನ ಹೆಣ್ಮಕ್ಳನ್ನ ಇವ್ರು ಉಪಯೋಗಿಸ್ಕೋಬೇಕಾ?
ಸೊ ನಮ್ಮ ಶಾಸಕರು ಅಂತ ಏನು ಜನ ಆಯ್ಕೆ ಮಾಡಿದಾರೋ ಅವರು ಇಂಥವ್ರ ಅನ್ನೋದು ನಮಗೆ ಅಸಹ್ಯ ಆಗ್ತಾ ಇದೆ. ಅವ್ರು ಆಡಿರೋ ಮಾತುಗಳಾಗಿರ್ಬೋದು, ದಲಿತರ ಬಗ್ಗೆ ಆಗಿರ್ಬೋದು, ಒಕ್ಕಲಿಗರ ಬಗ್ಗೆ ಆಗೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳ ಬಗ್ಗೆ ಒಬ್ಬ ಶಾಸಕನಾಗಿ ಏನು ಅವನು ಪ್ರಾಮುಖ್ಯತೆ ಕೊಡಬೇಕಾಗಿತ್ತು, ಗೌರವ ಕೊಡಬೇಕಾಗಿತ್ತು, ಅದನ್ನ ಕೊಟ್ಟಿಲ್ಲ ಅನ್ನೋ ನಮಗೆ ಒಂದು ನಮ್ಮ ಕ್ಷೇತ್ರದ ಜನಗೇನೆ ಒಂಥರ ಅಸಹ್ಯ ಆಗ್ತಾ ಇದೆ ಅವ್ರ ಬಗ್ಗೆ. ಅವರ ಹೆಂಡತಿ ಮತ್ತೆ ಅವ್ರ ಮಕ್ಕಳು ಇದ್ದಾರೆ, ಅವ್ರ ತಾಯಿ ಇದ್ದಾರೆ. ಅದೇ ಮಾತನ್ನ ಅವ್ರಿಗೆ ನಾವು ಕೇಳಿದ್ರೆ ಅವ್ರಿಗೆ ಏನ್ ಅನ್ಸ್ಬೋದು? ಅದೇ ತರ ಅಲ್ವಾ ಬೇರೆ ಹೆಣ್ಮಕ್ಳುಗಳು ಅಂತ ಅವ್ರು ತಿಳ್ಕೊಬೇಕಾಗಿತ್ತು. ಇಂಥ ಒಬ್ಬ MLA ಆಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಈ ಥರದವ್ರನ್ನ ನಮ್ಮ ಕ್ಷೇತ್ರದಲ್ಲಿ ಚುನಾಯಿತ ಆಯ್ಸಿ ಗಳಿಸಿದ್ರಲ್ಲ, ಅವ್ರನ್ನ ಕಳಿಸಿದಾರಲ್ಲ ಅನ್ನೋದು ನಮಗೆ ಒಂಥರ ನಾಚಿಕೆ ಆಗ್ತಾ ಇದೆ. ಸೊ ಇವಾಗ ಏನು ಕಾನೂನಿನ ಜನ ಕ್ರಮ ಕೈಗೊಳ್ತಾ ಇದ್ದಾರೋ ಅದನ್ನ ಹೆಚ್ಚಿನ ರೀತಿಲಿ ಇದೇ ರೀತಿ ಮುಂದುವರಿಯಕ್ಕೆ ಬಿಡಬಾರ್ದು. ಅವ್ರು ಯಾರೇ ಮಾಡಿದ್ರು ತಪ್ಪೇ. ಅದೇ ಒಬ್ಬ ಸಾಮಾನ್ಯ ಪ್ರಜೆ ಈ ಥರ ಮಾಡಿದಿದ್ರೆ ಇಮಿಡಿಯೇಟ್ ಅವ್ರಿಗೆ ಏನು ಆಕ್ಷನ್ ತಗೊಂಡು ಕ್ರಮ ಕೈಗೊಳ್ತಾ ಇದ್ರು ಅದೇ ರೀತಿ ಇವ್ರಿಗೂ ಶಿಕ್ಷೆ ಆಗ್ಲೇಬೇಕು. ಅದೇನೇ ಆಗಿದ್ರು ಒಬ್ಬ ಒಕ್ಕಲಿಗರು ಹೆಣ್ಮಗಳ ಬಗ್ಗೆ ಒಂದು ಅವಾಚ್ಯವಾಗಿ ಏನೋ ಒಂದು ಜಾತಿನೇ ಅದೇ ಒಂದು ಇದಾಗಿರೋದು, ಅದ್ರಿಂದನೇ ಅವ್ರು ಗೆದ್ದಿರೋದು. RR ಕ್ಷೇತ್ರದಲ್ಲಿ ಒಕ್ಕಲಿಗರ ಸಂಖ್ಯೆ ಏನ್ ಮತದಾನ ಇದೆ ಅದ್ರಿಂದನೇ ಅವರು ಚುನಾಯಿತಗೊಂಡು ಅವ್ರ ಬಗ್ಗೆನೇ ಈ ತರ ಮಾತಾಡಿರೋದು ಖಂಡನೀಯ. ಅದೇನೇ ಅವರು ಫಸ್ಟು ಒಬ್ಬ MLA ಆಗಿ ಜಾತಿ ಅನ್ನೋದು ಮಾಡಬಾರ್ದು. ಯಾಕಂದ್ರೆ ಎಲ್ಲಾ ಜಾತಿ ಎಲ್ಲ ಜನಾಂಗದವರು ಬೇಕಾಗುತ್ತೆ. ಒಬ್ಬ ಜನಪ್ರತಿನಿಧಿ ಆಯ್ಕೆ ಆಗ್ಬೇಕು ಅಂದ್ರೆ ಬರೀ ಒಂದೇ ಜಾತಿಗೆ ಹೋಗಿ ಮತ ಹಾಕಕ್ಕೆ ಅವ್ರನ್ನ ಗೆಲ್ಸಕ್ ಆಗಲ್ಲ, ಎಲ್ಲಾ ಜಾತಿಯವರು ಬೇಕಾಗುತ್ತೆ. ಅವರು BJP ಅವರು RSS Hindu ಅದು ಇದು ಅಂತ ಎಲ್ಲ ಹೇಳ್ತಾರಲ್ವಾ, ಇವಾಗ ಅವರು BJP ಅವ್ರದ್ದು ಏನಿದೆ, ಅವರು ಯಾರ್ಯಾರು ಆರ್ ಅಶೋಕ್ ಸರ್ ಆಗಿರ್ಬೋದು, ಅವರು ಒಬ್ರು ಒಕ್ಕಲಿಗರಾಗಿದ್ದಾರೆ. ಅವರು ಇವಾಗ ಅವ್ರ ಬಗ್ಗೆ ಒಕ್ಕಲಿಗರ ಬಗ್ಗೆ ಮಾತಾಡಿರೋದ್ರಿಂದ ಅವರು ಒಂದು ಮಾತನ್ನ ಹೇಳ್ಬೇಕಾಗುತ್ತೆ. ಅವ್ರ ಕಡೆಯಿಂದ ಏನ್ ಮಾಡ್ಬೇಕು, ಕಾನೂನು ಕ್ರಮ BJPಲಿ ನೋಟಿಸ್ ಕೊಡೋದಾಗ್ಲಿ ನೆನ್ನೆ ಮಾಡಿದ್ದಾರೆ, ಅದನ್ನ ಕೊಟ್ಟು ಅವ್ರನ್ನ ರಾಜೀನಾಮೆನ ಪಡೆಯುವಂಗೆ ಮಾಡ್ಬೇಕು.
ನಮ್ಮ ಶಾಸಕರು ಅಲ್ಲಿಂದನೇ ನಾವು ಗೌಡ್ರೆಲ್ಲ ಓಟ್ ಹಾಕ್ದಿರಾ ಅವ್ರೇನ್ ಗೆದ್ದಿಲ್ಲ. ಅವರು ಗೌಡ್ರ ಮನೆಯವ್ರ ಬಗ್ಗೆ ಈ ತರ ಎಲ್ಲ ಬೈತಾ ಇದ್ದಾರೆ, ಅದು ಹೆಣ್ಮಕ್ಳ ಬಗ್ಗೆ ಈ ತರ ಎಲ್ಲ ಬೈತಾ ಇದ್ದಾರೆ. ತುಂಬಾ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು. ಗೌಡ್ರು ಓಟ್ ಹಾಕಿಲ್ಲ ಅಂದ್ರೆ ಅವ್ರು ಎಲ್ಲಿ ಗೆಲ್ತಿದ್ರು? ಗೌಡ್ರು ಓಟ್ ಹಾಕಿದ್ರೇನೆ ಅವರು ಗೆದ್ದಿರೋದು. ಹಾಗಾಗಿ ಅವರು ಎಲ್ಲಾರ ಹತ್ರನೂ ಗೌಡ್ರ ಹತ್ರ ಎಲ್ಲಾನು ಕ್ಷಮೆ ಕೇಳ್ಬೇಕು ಅಂತ ಕೇಳ್ಕೊಳ್ತಾರೆ. ದಲಿತರ ಬಗ್ಗೆನೂ ಬೈದಿದ್ದಾರೆ. ದಲಿತರು ನಾವೆಲ್ಲ ಒಂದೇ ಒಂದೇ ಅಂತಾರೆ, ಎಲ್ಲಿ ದಲಿತರದ್ದು ಗೌಡ್ರನ್ನ ಹಿಂಗೆಲ್ಲ ಬೈತಾ ಇದಾರಲ್ಲ, ಈ ಸರಿನಾ? ಅವರು ರಾಜೀನಾಮೆ ಕೊಡ್ಬೇಕು ಅಂತ ಎಲ್ರೂನು ಕೇಳ್ಕೊಳ್ತೀವಿ. ಎಲ್ಲಾ ಕಡೆಯಿಂದನೂ ಅದೇ ಬರ್ತಾ ಇದೆ. ಹೆಣ್ಮಕ್ಳೆಲ್ಲ ಒಂದ್ ಕಡೆಯಿಂದ ಎಲ್ಲ ಮಾತಾಡ್ತಾ ಇದ್ದಾರೆ. ಇವ್ರು ಮಾಡಿರೋದ್ ತಪ್ಪು, ಶಾಸಕರಾಗಿ ಈ ತರ ಎಲ್ಲ ಮಾಡಿರೋದ್ ತಪ್ಪು. ನಮ್ಮ RR ನಗರದಿದ್ದ ಕುಸುಮ ಅವ್ರನ್ನೂ ಇದ್ ಮಾಡಿ ಬೈತಾ ಇದ್ದಾರೆ ಅವರು. ಒಂದ್ ದಿವಸನೂ ಕುಸುಮ ಅವರು ಅವ್ರ ಬಗ್ಗೆನೂ ಏನು ಮಾತಾಡ್ಲಿಲ್ಲ. ನಮ್ಮ ಸಂಸದರು DK Suresh ಅವರು ಅವ್ರ ಬಗ್ಗೆ ಏನು ಮಾತಾಡ್ಲೇ ಇಲ್ಲ ಯಾವತ್ತೂ. ಈಗ ಅವರೇ ಅವ್ರ ಬಗ್ಗೆನೇ ಎಲ್ಲ ತಗೊಂಡು ಮಾತಾಡ್ತಾ ಇರೋದು, ಅದು ತಪ್ಪಲ್ವಾ? ಹಾಗಾಗಿ ಅವರು ರಾಜೀನಾಮೆ ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಎಲ್ಲಾರ ಹತ್ರ ಕ್ಷಮೆ ಕೇಳ್ಬೇಕು ಫಸ್ಟು. ಮಹಿಳೆಯರಿಗೆ ಸುರಕ್ಷೆ ಇರಲ್ಲ, ಅವರೇ ಸುರಕ್ಷೆ ಕೊಡ್ತೀವಿ ಅಂತ ಗೆದ್ಬಿಟ್ಟು ಇವಾಗ ಏನ್ ಸುರಕ್ಷೆ ಇದೆ ನಮ್ಗೆ? ಮಹಿಳೆಯರು ಈ ತರ ಎಲ್ಲ ಮಹಿಳೆಯವ್ರ ಬಗ್ಗೆನೇ ಈ ತರ ಎಲ್ಲ ಮಾತಾಡ್ತಾ ಇದ್ದಾರೆ.
ಒಂದು ಅಸಭ್ಯವಾದ ರೀತಿಯಲ್ಲಿ ಮಾತುಗಳನ್ನು ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಒಕ್ಕಲಿಗರ ಹೆಣ್ಣು ಮಕ್ಕಳನ್ನ ಅವರು ಮಂಚಕ್ಕೆ ಕರೆಯುವಂಥ ಮನಸ್ಥಿತಿ ಇದೆ ಹಿಂದೂ ಸಂಸ್ಕೃತಿಯಲ್ಲಿ ಇವ್ರು ಇದಾರ ಅನ್ನೋದು ದೊಡ್ಡ ಪ್ರಶ್ನೆ ಆಗ್ತಾ ಇದೆ. BJP ಹೇಳ್ತಾರೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಒಂದು ಘಂಟಾಘೋಷವಾಗಿ ಹೇಳ್ಕೊಂಡು ಕೊಡ್ತಾರೆ. ಇವತ್ತು ನಾವೆಲ್ಲ ಹಿಂದೂ ಅನ್ನೋರು ಹಿಂದೂ ಮಕ್ಕಳಿಗೆ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೀತಾರೆ ಅಂತಂದ್ರೆ ಇವ್ರು ಹಿಂದೂ ಮಕ್ಕಳ ಅಥವಾ ಪಕ್ಕದ ರಾಷ್ಟ್ರಗಳ ವ್ಯಕ್ತಿಗಳ ಅನ್ನೋದು ಇವತ್ತು ದೊಡ್ಡ ಪ್ರಶ್ನೆ ಮಾಡಬೇಕಾಗಿದೆ BJP ನಾಯಕರಿಗೆ. ಇವತ್ತು ಖಂಡಿತ ಅದೇ ನಮ್ಮ ಸಮುದಾಯಕ್ಕೆ, ಇವತ್ತು ನನ್ನ ದಲಿತ ಸಮುದಾಯಕ್ಕೆ ಮಾಡಿರುವಂತಹ ಒಂದು ಕೀಳು ಮಟ್ಟದ ಒಂದು ರೀತಿ ಜಾತಿ ನಿಂದನೆ ಹಾಕಿದ್ದಾರೆ. ಇಂಥ ನಾಯಕರು ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಅತಿ ಶೀಘ್ರತೆ FIR ಆದ ತಕ್ಷಣ 24 ಗಂಟೆ ಒಳಗಡೆ ಅವ್ರನ್ನ ಬಂಧನೆ ಮಾಡಿದಾರಲ್ಲ, ಇದು ನಮ್ಮ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆಗಳು ಹೇಳಬೇಕಾಗುತ್ತೆ ಮತ್ತು ಪರಮೇಶ್ ಸಾಹೇಬ್ರಿಗೆ ಅಭಿನಂದನೆ ಹೇಳಬೇಕಾಗುತ್ತೆ. ದಲಿತರಿಗೆ ಆಗ್ತಾ ಇರುವಂತಹ ಒಂದು ಈ ಕೀಳುಮಟ್ಟದ ಒಂದು ಹೇಳಿಕೆ ಇದೆಯಲ್ಲ, ಇವತ್ತು BJP ನಾಯಕರು ಒಂದು ದಲಿತರನ್ನ ಪರವಾಗಿದೆಯಾ ಅಂತ ಹೇಳ್ತಾರೆ. ಮೊನ್ನೆ ರಾಹುಲ್ ಗಾಂಧಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ನ ಸಂವಿಧಾನ ವಿರೋಧ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಈ ದಲಿತರ ವಿರುದ್ಧ ಹೇಳಿಕೆಗಳು ಹಿಂಗೆ ಕೊಡ್ತಾರಲ್ಲ, ಕೀಳು ಮಟ್ಟದ ಹೇಳಿಕೆ ಕೊಡ್ತಾ ಇದಾರಲ್ಲ, ಇವತ್ತು ಈ ನಾಯಕರು ಯಾವ ಮಟ್ಟದಲ್ಲಿ ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನ ಹೇಳಲೇಬೇಕಾಗುತ್ತೆ.